ಒಮ್ಮೆ ಒಂದು ಹಳ್ಳಿಯಲ್ಲಿ ಅರ್ಣವ್ ಅನ್ನೋ ಕುತೂಹಲವಾದ ಹುಡುಗ ಇದ್ದ. ಒಂದು ದಿನ ಅವನು ಕಾಡಿನಲ್ಲಿ ಆಟ ಆಡ್ತಿರುವಾಗ ಒಂದು ಅಸಾಮಾನ್ಯವಾದ ಹಳೆಯ ಮರ ಕಾಣುತ್ತದೆ. ಮರದ ತೊಗಟೆಯ ನಡುವೆ ಒಂದು ಬಂಗಾರದ ಬಣ್ಣದ ಬೆಳಕು ಮಿಂಚುತ್ತಿರ್ತದೆ. ಅರ್ಣವ್ ಹತ್ತಿರ ಹೋಗಿ ಮರದ ಮೇಲೆ ಕೈ ಹಾಕ್ತಾನೆ. ಅಂದೇ ಅಚಾನಕವಾಗಿ ಮರ ಜೀವಂತದಂತೆ ಕಂಪಿಸಿ ಮೃದುವಾಗಿ ಮಾತಾಡ್ತದೆ. ಮರ ಹೇಳ್ತದೆ, ಜನರು ತುಂಬಾ ಮರಗಳನ್ನು ಕಡಿದುದರಿಂದ ನಾನು ಒಣಗಿಬಿಟ್ಟಿದ್ದೇನೆ. ನನ್ನ ನೆರಳು, ನನ್ನ ಜೀವ ಆಲ್ಮೋಸ್ಟ್ ಮುಗಿದು ಹೋಗಿದೆ. ಕಾಡನ್ನು ಉಳಿಸೋಕೆ ಯಾರೂ ಇಲ್ಲ. ಅರ್ಣವಕ್ಕೆ ಕರುಣೆ ಬರುತ್ತದೆ. ಅವನ್ ಹೇಳ್ತಾನೆ, ನಾನು ಉಳಿಸ್ತೀನಿ, ನಿನಗೂ ಈ ಕಾಡಿಗೂ ಮತ್ತೆ ಪ್ರಾಣ ಕೊಡ್ತೀನಿ. ಮರುದಿನ ಅರ್ಣವ್ ಹಳ್ಳಿಗ ಹೋದ ಮೇಲೆ ಎಲ್ಲರಿಗೂ ಹೇಳ್ತಾನೆ. ಯಾರೂ ಅವನ ಮಾತು ನಂಬೋದಿಲ್ಲ. ಆದ್ರೆ ಅರ್ಣವ್ ಒಬ್ಬನೇ ಸಸಿಗಳನ್ನು ನೆಟ್ಟು ನೀರು ಹಾಕಿ ದಿನವೂ ನೋಡಿಕೊಳ್ಳುತ್ತಾನೆ. ಮಳೆ ಬಂದ ಮೇಲೆ ಆ ಸಸಿಗಳು ಬೇಗ ಬೆಳೆದು ಹಳ್ಳಿ ಮತ್ತೆ ಹಸಿರು ಪರದೆಯಿಂದ ತುಂಬಿ ಹೋಗುತ್ತದೆ. ಅರ್ಣವ್ ಮತ್ತೆ ಕಾಡಿಗೆ ಹೋಗುವುದಕ್ಕೆ ಅದೇ ಹಳೆಯ ಮರ ಈಗ ಒಂದು ಹೊಸ ಹಸಿರು ಎಲೆ ಬಿಡುತ್ತಿದ್ದಿರ್ತದೆ. ಮರ ನಗುತ್ತಾ ಹೇಳ್ತದೆ, ಧನ್ಯವಾದ ಅರ್ಣವ್, ಒಬ್ಬನ ಮನಸ್ಸು ಸಾಕು ಕಾಡನ್ನು ಬದುಕಿಸೋಕೆ. ಅರ್ಣವ್ ಕೂಡ ನಗುತ್ತಾನೆ. ಮರ ಉಳಿಸಿದ್ರೆ ಜೀವನ ಉಳಿದಂತೆ. The end.
ನಿಮ್ಮ ಇಷ್ಟವಾದರೆ ಲೈಕ್ ಮಾಡಿ, ಕೆಳಗೆ ಕಾಮೆಂಟ್ ಹಾಕಿ, ನಿಮ್ಮ ಅಭಿಪ್ರಾಯ ಹೇಳಿ. ಮುಂದಿನ ವಿಡಿಯೋಗೆ ಇನ್ನಷ್ಟು ಕಥೆಗಳು ತರುತ್ತೇನೆ. ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.